ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಲೋಕಸಭಾ ಚುನಾವಣೆಯ ಮತದಾನದ ದಿನಾಂಕದ ಪಟ್ಟಿಗೆ ನೀವೇನಾದ್ರೂ ಇದುವರೆಗೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಥವಾ ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದ್ರೆ ನಿಮ್ಗೆ ಇನ್ನೂ ಕೂಡ ಅವಕಾಶ ಇದೆ, ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲಿವರೆಗೂ ಅವಕಾಶ ಇದೆ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನವರೆಗೂ ಯಾರಾದ್ರೂ ಹೊಸದಾಗಿ ಮತದಾರರ ಪಟ್ಟಿಗೆ ಅಥವಾ ವೋಟರ್ ಲಿಸ್ಟ್ ಅರ್ಜಿಯನ್ನ ಸಲ್ಲಿಸಬೇಕು ಅಂತಿದ್ರೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಹದಿನೇಳು ವರ್ಷ ತುಂಬಿದವರು ಕೂಡ ವೋಟರ್ ಲಿಸ್ಟ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇನ್ನು ನೆಕ್ಸ್ಟ್ ಹೆಸರು ಬಿಟ್ಟು ಹೋಗಿರುವಂತದ್ದು ಅಥವಾ ಹೆಸರಲ್ಲಿ ಮಿಸ್ಟೇಕ್ ಇದ್ರೆ ಅಥವಾ ಹೆಸರನ್ನ ತೆಗೆದು ಹಾಕೋದಕ್ಕೆ, ಒಂದ್ ವೇಳೆ ಡೆತ್ ಆಗಿದ್ರು ಅಂತಂದ್ರೆ ಅವರ ಹೆಸರನ್ನ ತೆಗೆದು ಹಾಕೋದಕ್ಕೆ ಇದಕ್ಕೂ ಕೂಡ ಅವಕಾಶ ಇದೆ. ನಿಮ್ಮ ಹತ್ತಿರದ ಮತದಾರರ ನೋಂದಣಿ ಅಧಿಕಾರಿ ಕಚೇರಿಗೆ ಹೋಗ್ಬೋದು ಅಥವಾ ಸಹಾಯಕ ನೋಂದಣಿ ಅಧಿಕಾರಿ ಕಚೇರಿಗೆ ಹೋಗ್ಬೋದು ಅಥವಾ ವಾರ್ಡ್ ಕಚೇರಿಯಲ್ಲಿ ನಮೂನೆ ಆರು, ಏಳು ಮತ್ತೆ ಎಂಟರಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಕಚೇರಿಗೆ ಹೋಗಿ ಅಥವಾ ಕೆಲವು ಕಡೆಗಳಲ್ಲಿ ಆ ಗೌರ್ಮೆಂಟ್ ಸ್ಕೂಲ್ಗಳಲ್ಲೂ ಕೂಡ ಇದಕ್ಕೆ ಅವಕಾಶ ಇರುವಂತದ್ದು, ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇನ್ನು ನೆಕ್ಸ್ಟ್ ಹೊಸದಾಗಿ ಯಾರಾದ್ರೂ ಮತದಾರರ ಪಟ್ಟಿಗೆ ವೋಟರ್ ಲಿಸ್ಟ್ಗೆ ನೀವೇನಾದ್ರೂ ಅಪ್ಲೈ ಮಾಡ್ಬೇಕು, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಇದ್ರೆ ನೀವು ವೆಬ್ಸೈಟ್ ಮುಖಾಂತರ ಯಾವುದೇ ಕಚೇರಿಗೆ ಹೋಗದೆ ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬಹುದು. ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಂತಂದ್ರೆ voters dot E C I dot G O V dot in ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಹೋಗಿ ನಮೂನೆ ಸಿಕ್ಸ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅಥವಾ ವೋಟರ್ ಹೆಲ್ಪ್ ಲೈನ್ ಅಂತ ಒಂದು ಆಪ್ ಕೂಡ ಇದೆ, ಆ ಒಂದು ಆಪ್ ಮುಖಾಂತರನು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು.
Yeah.